Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಸಿಂಪಲಾಗಿ ಮತ್ತು ಸೂಪರ್ ಟೇಸ್ಟ್ ಆದಂಥ ಒಂದು ಬೆಂಡೆಕಾಯಿ ಹುಳಿ ಮಾಡೋಣ ಸ್ನೇಹಿತರೆ. ಇವಾಗ ಡೈಲಿ ಏನಾದರೂ ತರಕಾರಿ ಸಾಂಬಾರು, ಚಿಕನ್ ಸಾರು, ಮಟನ್ ಸಾರು ತಿಂದು ತಿಂದು ಬೇಜಾರಾದಾಗ ಇದೊಂದು ನಾಲ್ಗೆಗೆ ರುಚಿ ಕೊಡೋವಂಥ ಒಂದು ಒಳ್ಳೆ ಸಾಂಬಾರು ಕಣ್ರಿ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ಇಲ್ಲಿ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಕಾಲು ಕಪ್ಪಷ್ಟು ಅವರೆಕಾಳು, 3 ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಹಾಗೆ ಇಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಒಂದು, 2 ಟೊಮೊಟೊ, ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ಕಾಯಿ ತುರಿ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು. ಇವಾಗ ಫಸ್ಟು ಏನು ಮಾಡೋಣ ಅಂದರೆ ಅವರೆಕಾಳು ಮತ್ತು ಬೆಂಡೆಕಾಯಿ ಎರಡನ್ನೂ ಸಹ ಹುರ್ಕೊಳ್ಳೋಣ ಸ್ನೇಹಿತರೆ. ಅವರೆಕಾಳಿಗೆ ಎಣ್ಣೆ ಹಾಕೋದು ಬೇಡ, ಬೆಂಡೆಕಾಯಿಗೆ ಎಣ್ಣೆ ಹಾಕಬೇಕು. ನೋಡಿ ಸ್ನೇಹಿತರೆ, ಬಾಣಲಿ ಕಾದಿದೆ, ಅದಕ್ಕೆ ಎಣ್ಣೆ ಹಾಕೋದು ಬೇಡ, ಹಾಗೆ ಒಂದು ಒಳ್ಳೆ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಅವರೆಕಾಳು ನೀಟಾಗಿ ಹುರಿದಾಗಿದೆ ಕಣ್ರಿ. ಇದು ಹೇಗೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ ಅನ್ನೋದಾದರೆ ಚಿಟಪಟ ಅನ್ನುತ್ತೆ. ಹಾಗೆ ಎಲ್ಲ ಅವರೆಕಾಳುಗಳೆಲ್ಲ ಬಾಯಿ ಬಿಟ್ಕೊಂಡಿರೋದು ನಿಮಗೆ ಕಾಣಿಸ್ತಾ ಇರ್ಬೋದು, ಆ ಥರ ಬಾಯಿ ಬಿಟ್ಕೊಂಡಿರುತ್ತೆ ಸ್ನೇಹಿತರೆ. ಇವಾಗ ಆಗಿದೆ ಅಂತ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಬೆಂಡೆಕಾಯಿ ಹಾಕ್ಕೊಳ್ಳೋಣ. ಈಗ ಬೆಂಡೆಕಾಯಿ ಹಾಕಿದ್ದೀನಿ ನೋಡಿ ಸ್ನೇಹಿತರೆ. ಇವಾಗೊಂದು ಅದೇ ಎಣ್ಣೆ ಒಳಗೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಚೆನ್ನಾಗಿ ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಬೆಂಡೆಕಾಯಿ ಫ್ರೈ ಆಗಿದೆ ಕಣ್ರಿ. ಒಂದು ಚೂರು ಸಹ ಲೋಳೆ ಲೋಳೆ ಅಂಶ ಇಲ್ಲ. ಇವಾಗ ಇದನ್ನು ಸೈಡಲ್ಲಿಟ್ಟು ಒಂದು ತಪ್ಪಲೆಯಲ್ಲಿ ನೀರು ಹಾಕ್ಕೊಳ್ಳೋಣ. ಫಸ್ಟು ಈ ನೀರು ಒಂದು ಕುದಿ ಬರಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಆಲ್ರೆಡಿ ಇವಾಗ ನೀರು ಕುದೀತಾ ಇದೆ. ಅದೇ ಕುದೀತಾ ಇರೋ ನೀರಿಗೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಅವರೆಕಾಳು, ಒಣ ಅವರೆಕಾಳು, ಅದನ್ನು ಹಾಕೊಳ್ಳೋಣ. ಅದಕ್ಕೇ ಈಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಗೆ ಟೊಮೊಟೊನ ಈರುಳ್ಳಿನೂ ಹಾಕೋಣ. ಇದು ಚೆನ್ನಾಗಿ ಒಂದು 2 ಕುದಿ 3 ಕುದಿ ಬರಲಿ ಸ್ನೇಹಿತರೆ. ಈಗ ಸ್ನೇಹಿತರೆ, ಟೊಮೊಟೊನು ಈರುಳ್ಳಿನೂ ಬೇಗ ಬೇಯಲಿಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿ ಒಂದೆರಡು ಕುದಿ ಬರಲಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಈರುಳ್ಳಿ ಟೊಮೊಟೊ ಎಲ್ಲ ಒಂದೊಳ್ಳೆ ಕುದಿ ಬಂದಿದೆ ಕಣ್ರಿ. ಇಲ್ಲಿ ಸಾಂಬಾರು ಪುಡಿ ಇದೆಯಲ್ಲ, ಈ ಸಾಂಬಾರು ಪುಡಿ ಹಾಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಇದನ್ನು ಸಹ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಒಂದು ಕುದಿ ಕುದಿಲಿ ಕಣ್ರಿ. ನೋಡಿ ಸ್ನೇಹಿತರೆ, ಸಾಂಬಾರು ಪುಡಿ ಈಗ ಕುದೀತಾ ಇದೆ. ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳೋಣ. ಇವಾಗ ನಾವು ಬೆಂಡೆಕಾಯಿ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ಆ ಬೆಂಡೆಕಾಯಿ ಮತ್ತು ತುರಿದಿರೋ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪು ಇದು ಸಹ ಹಾಕಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಳ್ಳೋಣ ಸ್ನೇಹಿತರೆ. ಸಾಂಬಾರು ಎಷ್ಟು ಬೇಕಾಗುತ್ತೋ ಅಷ್ಟು. ಇದು ಈ ಸಾಂಬಾರು ಆದಷ್ಟು ಸ್ವಲ್ಪ ಗಟ್ಟಿಯಾಗಿ ಇರಲಿ. ತೆಳು ಅಂದರೆ ಅಷ್ಟು ತೆಳು ಬೇಡ, ಗಟ್ಟಿ ಅಂದರೆ ತುಂಬ ಗಟ್ಟಿನೂ ಬೇಡ. ಈಗ ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ ಸ್ನೇಹಿತರೆ. ನಾನಿಲ್ಲಿ 4 ಜನಕ್ಕೆ ಆಗುವಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ನೋಡಿ ಸ್ನೇಹಿತರೆ, ಒಳ್ಳೆ ಮಿಕ್ಸ್ ಕೊಟ್ಟಾಗಿದೆ. ಆವಾಗಲೇ ನಾನು ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗಲೂ ಸಹ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಇದು ಒಂದು 5ರಿಂದ 10 ನಿಮಿಷ ಒಳ್ಳೆ ಕುದಿ ಕುದೀಲಿ. ನಾನು ಹುಳಿ ಹಾಕೋದು ಮರ್ತೋಗಿದ್ದೆ ಸ್ನೇಹಿತರೆ. ಈಗ ಹುಣ್ಸೆಹಣ್ಣು ತೊಗೊಂಡಿದ್ನಲ್ಲ, ಅದನ್ನು ಕಲಸಿ ಇಟ್ಕೊಂಡಿದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ನೋಡಿ ಹುಳಿ ಹಾಕ್ಕೊಳ್ಳಿ. ಹುಳಿ ಇಷ್ಟ ಇಲ್ಲ ಅಂದವರು ಹುಣ್ಸೆಹಣ್ಣ ಸ್ಕಿಪ್ ಮಾಡ್ಬೋದು. ಈಗ ಒಂದು ಕುದಿ ಬರಲಿ. ನೋಡಿ ಸ್ನೇಹಿತರೆ, ಬೆಂಡೆಕಾಯಿ ಹುಳಿ ಕುದೀತಾ ಇದೆ ಕಣ್ರಿ. ಇದಕ್ಕೆ ಒಂದು ತಡ್ಕನ ರೆಡಿ ಮಾಡ್ಕೊಳ್ಳೋಣ. ಸಾಂಬಾರನ್ನ ಬೇರೆ ಕಡೆ ಸೈಡಲ್ಲಿ ಕುದಿಲಿಕ್ಕಿಟ್ಟು. ನೋಡಿ ಸ್ನೇಹಿತರೆ, ಈಗ ಆಲ್ರೆಡಿ ಎಣ್ಣೆ ಕಾದಿದೆ ಕಣ್ರಿ. ಅದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಸಾಸಿವೆ ಹಾಕೊಳ್ಳೋಣ. ತುಂಬಾ ಬೇಡ, ಈ ತಡ್ಕನೂ ಸಹ ತುಂಬ ಸಿಂಪಲ್ ಕಣ್ರಿ. ಹಾಗೆ ಒಂದು ಇಲ್ಲಿ ಅರ್ಧದಷ್ಟು ಹೆಚ್ಚಿರೋಂಥ ಈರುಳ್ಳಿ ಕಣ್ರಿ, ಅದನ್ನು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ ಸ್ನೇಹಿತರೆ, ಒಗ್ಗರಣೆ ರೆಡಿಯಾಗಿದೆ. ಈಗ ಕುದೀತಾ ಇರೋ ಸಾಂಬಾರಿಗೆ ಈ ಒಗ್ಗರಣೆ ಇದೆಯಲ್ಲ, ಇದನ್ನು ಹಾಕ್ಕೊಂಡು ಇನ್ನೊಂದು ಕುದಿ ಬರಲಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಒಗ್ಗರಣೆ ಹಾಕಿ ಇದು ಒಂದೆರಡು ಕುದಿ ಒಳ್ಳೆ ಚೆನ್ನಾಗಿ ಬಂದಿದೆ ಕಣ್ರಿ. ಹಾಗೆ ಬೆಂಡೆಕಾಯಿ ಹುಳಿನೂ ಸಹ ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಬಿಸಿ ಬಿಸಿಯಾದ ಒಂದು ಬೆಂಡೆಕಾಯಿ ಹುಳಿಯನ್ನು ಮಾಡೋದು ಹೇಗೆ ಅಂತ. ಅದು ಸಿಂಪಲ್ ಸೂಪರ್ ಕಣ್ರಿ. ತುಂಬ ಹಳೆ ಕಾಲದ ರೆಸಿಪಿ ಕಣ್ರಿ, ನಮ್ಮ ಅತ್ತೆಯವರು ಹೇಳ್ಕೊಟ್ಟಿರೋ ಅಂಥದ್ದು. ಹಾಗೆ ಇದು ಮುದ್ದೆಗೆ ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.